ಇದು ಕಾಳಿ ಡಿಜಿಟಲ್ ವಾಹಿನಿ, ಸತ್ಯ ಮತ್ತು ಸ್ಪಷ್ಟ ಸುದ್ದಿ.
ದಾಂಡೇಲಿಯ ಜನತಾ ವಿದ್ಯಾಲಯದಲ್ಲಿ ಹಳೇ ವಿದ್ಯಾರ್ಥಿಗಳಿಂದ ಗುರುವಂದನಾ ಕಾರ್ಯಕ್ರಮ. ಜನತಾ ವಿದ್ಯಾಲಯದ ಹತ್ತೊಂಬತ್ತು ನೂರ ತೊಂಬತ್ತೆರಡು ತೊಂಬತ್ಮೂರನೇ ಬ್ಯಾಚಿನ ಟೆಂತ್ ಎಫ್ ಕ್ಲಾಸಿನ ವಿದ್ಯಾರ್ಥಿಗಳಿಂದ ಗುರುವಂದನಾ ಕಾರ್ಯಕ್ರಮವನ್ನು ರಾಮರೆಡ್ಡಿ ಹಾಲಿನಲ್ಲಿ ಆಯೋಜಿಸಲಾಗಿತ್ತು. ಉದ್ಘಾಟಕರಾಗಿ ಆಗಮಿಸಿದ ಪ್ರೌಢಶಾಲಾ ವಿಭಾಗದ ನಿವೃತ್ತ ಮುಖ್ಯೋಪಾಧ್ಯಾಯಿನಿ ಶ್ರೀಮತಿ ಸರಸ್ವತಿ ನಾಯ್ಕ್ ರವರು ಜ್ಯೋತಿಯನ್ನು ಬೆಳಗಿಸಿ ವಿದ್ಯಾದೇವತೆಯಾದ ಶಾರದಾ ಮಾತೆಯ ಮತ್ತು ಕೆನರಾ ವೆಲ್ಫೇರ್ ಟ್ರಸ್ಟಿನ ಫೌಂಡರ್ ಶ್ರೀ ದಿನಕರ್ ದೇಸಾಯಿಯವರ ಭಾವಚಿತ್ರಕ್ಕೆ ಪುಷ್ಪಾರ್ಚನೆಯನ್ನು ವೇದಿಕೆಯ ಮೇಲೆ ಇದ್ದಂಥ ಗಣ್ಯರಿಂದ ಮಾಡುವುದರ ಮೂಲಕ ಗುರುವಂದನಾ ಕಾರ್ಯಕ್ರಮಕ್ಕೆ ಚಾಲನೆ ನೀಡಲಾಯಿತು. ಗುರುವಂದನಾ ಕಾರ್ಯಕ್ರಮ ಉದ್ಘಾಟಿಸಿ ಮಾತನಾಡಿದ ಶ್ರೀಮತಿ ಸರಸ್ವತಿ ನಾಯ್ಕರವರು, ದಿನಕರ ದೇಸಾಯಿ ಅವರು ಬಡ ಮತ್ತು ಮಧ್ಯಮ ವರ್ಗದ ಮಕ್ಕಳಿಗೋಸ್ಕರ ಈ ಒಂದು ಸಂಸ್ಥೆಯನ್ನು ಸ್ಥಾಪಿಸಿದರೆಂದರು. ಮತ್ತೆ ತಮ್ಮ ಮಾತನ್ನು ಮುಂದುವರಿಸಿದ ಅವರು, ತಾವೆಲ್ಲರೂ ಹತ್ತೊಂಬತ್ತು ನೂರ ತೊಂಬತ್ತೆರಡು ತೊಂಬತ್ಮೂರನೇ ಸಾಲಿನ ವಿದ್ಯಾರ್ಥಿಗಳು. ಇವತ್ತು ಈ ಒಂದು ಗುರುವಂದನಾ ಕಾರ್ಯಕ್ರಮಕ್ಕೆ ನಮ್ಮೆಲ್ಲರ ಶಿಕ್ಷಕರನ್ನು ಇಷ್ಟೊಂದು ವರ್ಷಗಳ ಬಳಿಕ ಕರೆದು ಅತ್ಯಂತ ಆಧಾರ ಮತ್ತು ಗೌರವದಿಂದ ಸನ್ಮಾನಿಸಿದ್ದಕ್ಕಾಗಿ ಕೃತಜ್ಞತೆಗಳನ್ನು ಸಲ್ಲಿಸಿದರು. ವಿದ್ಯಾರ್ಥಿ ಪ್ರತಿನಿಧಿಯಾದ ಶ್ರೀಮತಿ ಜ್ಯೋತಿ ನಾಯಕ್ ಅವರು ವಾಟ್ಸಪ್ ಗ್ರೂಪ್ ಅನ್ನು ಕ್ರಿಯೇಟ್ ಮಾಡಿ ತಮಗೆಲ್ಲರಿಗೂ ಒಂದೇ ಪ್ಲಾಟ್ಫಾರ್ಮಿನ ಅಡಿಯಲ್ಲಿ ತಂದಿದ್ದಾರೆ ಎಂದರು. ಶ್ರೀಮತಿ ಜ್ಯೋತಿ ನಾಯಕ್ ಹಾಗೂ ಗುರುಮಠಪತಿಯವರ ಈ ತಂಡ ಪ್ರೌಢಶಾಲಾ ವಿಭಾಗದ ಗುರುವಂದನಾ ಕಾರ್ಯಕ್ರಮ ಮಾಡಿದ ರೀತಿ ಇತರೆ ನಮ್ಮ ವಿದ್ಯಾರ್ಥಿಗಳಿಗೆ ಪ್ರೇರಣೆಯಾಗಲಿ ಮತ್ತು ನಿಮ್ಮೆಲ್ಲರ ಜೀವನ ಒಳ್ಳೆಯ ಆಯುರಾರೋಗ್ಯ ಸುಖ ಶಾಂತಿಯಿಂದ ಸಾಗಲಿ ಎಂದು ಶುಭ ಹಾರೈಸಿದರು. ಇನ್ನೋರ್ವ ನಿವೃತ್ತ ಮುಖ್ಯೋಪಾಧ್ಯಾಯಿನಿ ಶ್ರೀಮತಿ ರಂಜನಾ ಬಾನಾವಳಿಕರವರು ಮಾತನಾಡಿ, ಒಂದೇ ಕುಟುಂಬದ ಸದಸ್ಯರು ಸೇರಲು ತುಂಬಾ ಕಷ್ಟದ ಸಮಯದಲ್ಲಿ ತಾವೆಲ್ಲ ಇಷ್ಟೊಂದು ಸಂಖ್ಯೆಯಲ್ಲಿ ಬೇರೆ ಬೇರೆ ಜಿಲ್ಲೆಗಳಿಂದ ರಾಜ್ಯಗಳಿಂದ ಬಂದು ಅತ್ಯಂತ ಮುತುವರ್ಜಿ ವಹಿಸಿ ಈ ಒಂದು ಗುರುವಂದನಾ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ಮಾಡಿ ನಮಗೆಲ್ಲ ಸನ್ಮಾನಿಸಿದ್ದಕ್ಕಾಗಿ ತಮಗೆಲ್ಲರಿಗೂ ಧನ್ಯವಾದಗಳು ಎಂದ ಅವರು, ನಿಮ್ಮ ಜೀವನ ಸುಖಕರವಾಗಲಿ ಎಂದು ಶುಭ ಹಾರೈಸಿದರು. ನಿವೃತ್ತ ದೈಹಿಕ ಶಿಕ್ಷಕರಾದ ಶ್ರೀ ಕೆ ಎಂ ಗೌಡ ಹಾಗೂ ಬೊಮ್ಮಾಯಿ ಪಿ ನಾಯ್ಕ್ ಅವರು ಅವರು ಸಾಂದರ್ಭಿಕವಾಗಿ ಮಾತನಾಡಿದರು. ಗೌರವ ಅತಿಥಿಗಳಾದ ಪ್ರಾಥಮಿಕ ವಿಭಾಗದ ಮುಖ್ಯೋಪಾಧ್ಯಾಯಿನಿಯರಾದ ಶ್ರೀಮತಿ ನಂದಿನಿ ನಾಯ್ಕ್ ಹಾಗೂ ಶ್ರೀ ಕಿಶೋರ್ ಕಿಂದಾಳ್ಕರ್ ಸಹ ಅವರು ಮಾತನಾಡಿ, ಇದೇ ಪ್ರಪ್ರಥಮ ಬಾರಿಗೆ ಹೈಸ್ಕೂಲ್ ವಿಭಾಗದಲ್ಲಿ ಗುರುವಂದನಾ ಕಾರ್ಯಕ್ರಮವನ್ನು ತಾವೆಲ್ಲ ಹಳೆ ವಿದ್ಯಾರ್ಥಿಗಳು ಸೇರಿ ಆಚರಿಸುತ್ತಿದ್ದೀರಿ, ತಮಗೆಲ್ಲರಿಗೂ ನಮ್ಮ ಶಾಲಾ ವತಿಯಿಂದ ಧನ್ಯವಾದಗಳು ಎಂದರು.
ವಿದ್ಯಾರ್ಥಿ ಪ್ರತಿನಿಧಿಯಾದ ಶ್ರೀಮತಿ ಜ್ಯೋತಿ ನಾಯಕ್ ಅವರು ಮಾತನಾಡಿ, ತಾವು ನೀಡಿದ ಶಿಕ್ಷಣವು ಜ್ಞಾನ ಮತ್ತು ಕೌಶಲ್ಯಗಳನ್ನು ಸಂಪಾದಿಸಲು ಮಾತ್ರವಲ್ಲ, ಅದು ನಮ್ಮನ್ನು ಜೀವನಕ್ಕೆ ಸಿದ್ಧಪಡಿಸುತ್ತದೆ. ನಾವು ಜೀವನದಲ್ಲಿ ಹೇಗೆ ಬಾಳಬೇಕು ಎಂಬುದನ್ನು ಕೂಡ ಕಲಿಸಿಕೊಡುತ್ತದೆ ಎಂದರು. ಜನತಾ ವಿದ್ಯಾಲಯ ಕಲಿಕೆಯ ದೇವಾಲಯ, ಈ ಜ್ಞಾನದ ದೇವಾಲಯದ ವಿದ್ಯಾರ್ಥಿಗಳೆಂದು ನಾವೆಲ್ಲರೂ ಹೆಮ್ಮೆಯಿಂದ ಹೇಳಿಕೊಳ್ಳುತ್ತೇವೆ ಎಂದರು. ಇವತ್ತು ತಾವೆಲ್ಲ ಶಿಕ್ಷಕರು ನಮ್ಮ ಕರೆಗೆ ಓಗೊಟ್ಟು ಬಂದು ನಮ್ಮ ಆತಿಥ್ಯವನ್ನು ಸ್ವೀಕರಿಸಿದ್ದಕ್ಕಾಗಿ ಹತ್ತೊಂಬತ್ತು ನೂರ ತೊಂಬತ್ತೆರಡು ತೊಂಬತ್ಮೂರನೇ ಬ್ಯಾಚಿನ ಎಲ್ಲ ವಿದ್ಯಾರ್ಥಿಗಳ ಪರವಾಗಿ ನಾನು ಜ್ಯೋತಿ ನಾಯ್ಕ್ ವಿದ್ಯಾರ್ಥಿ ಪ್ರತಿನಿಧಿಯಾಗಿ ತಮ್ಮಲ್ಲಿ ಚಿರಋಣಿಯಾಗಿದ್ದೇನೆ ಎಂದರು. ತಮ್ಮೆಲ್ಲ ಶಿಕ್ಷಕರ ಆಶೀರ್ವಾದ ಸದಾ ನಮ್ಮೆಲ್ಲ ಇರಲಿ ಎಂದು ಹೇಳಿದರು. ಗುರುವಂದನಾ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿದ ಪ್ರೌಢಶಾಲಾ ವಿಭಾಗದ ಮುಖ್ಯೋಪಾಧ್ಯಾಯರಾದ Shri M B Aravalli sir ಅವರು ಮಾತನಾಡಿ, ಇವತ್ತು ನಡೆದಂತಹ ಈ ಒಂದು ಗುರುವಂದನಾ ಕಾರ್ಯಕ್ರಮ ಹತ್ತೊಂಬತ್ತು ನೂರ ತೊಂಬತ್ತೆರಡು ತೊಂಬತ್ಮೂರನೇ ಸಾಲಿನ ಟೆಂತ್ ಎಫ್ ಬ್ಯಾಚಿನ ವಿದ್ಯಾರ್ಥಿಗಳೆಲ್ಲರೂ ಸೇರಿ ಮಾಡಿದ್ದು ಮುಂದಿನ ವಿದ್ಯಾರ್ಥಿಗಳಿಗೆ ಒಂದು ಬೆಂಚ್ ಮಾರ್ಕ್ ಆಗಲಿದೆ ಎಂದು ಅವರು, ಇವತ್ತು ನಿಮ್ಮಿಂದ ನಾವು ಕೇಳಿದ ಎಲ್ಲ ಶಿಕ್ಷಕರನ್ನು ನೋಡುವ ಸೌಭಾಗ್ಯ ದೊರೆತಿದೆ ಎಂದರು. ಶಾಲೆಯಲ್ಲಿ ನಿವೃತ್ತಿ ಆದ ಮೇಲೆ ಕೆಲ ವಿದ್ಯಾರ್ಥಿಗಳು ಬೀಳ್ಕೊಡುವ ಸಮಾರಂಭದ ಯೋಜನೆ ಆಯೋಜನೆ ಮಾಡುವುದು ಸಹಜ. ಆದರೆ ಇವತ್ತಿನ ಹಳೆಯ ವಿದ್ಯಾರ್ಥಿಗಳು ತಾವು ನೀವು ಕಲಿತ ಶಾಲೆ ಹಾಗೂ ಶಿಕ್ಷಕರ ಮೇಲಿದ್ದ ಗೌರವದಿಂದ ಈ ಒಂದು ಗುರುವಂದನಾ ಕಾರ್ಯಕ್ರಮವನ್ನು ಮಾಡಿದ್ದು ನಿಜವಾಗಿಯೂ ಪ್ರಶಂಸನೀಯ ಎಂದರು. ವೇದಿಕೆ ಮೇಲೆ ಇದ್ದಂಥ ಎಲ್ಲ ಗಣ್ಯರನ್ನು ಸನ್ಮಾನಿಸಿ ಗೌರವಿಸಲಾಯಿತು. ಪ್ರಾರ್ಥನೆ ಸ್ವಾಗತ ಶ್ರೀಮತಿ ಶೈನಾ ಶೇಖ್, ಸ್ವಾಗತ ನೃತ್ಯ ವೀಣಾ ಗುನೆ, ಪ್ರಾಸ್ತಾವಿಕ ನುಡಿ ಚಿತ್ರಾ ಟಿ ದೇವರಾಜ್, ಶಿಕ್ಷಕರ ಕಿರು ಪರಿಚಯ ಶ್ರೀಮತಿ ವಿಜಯಲಕ್ಷ್ಮಿ ಕಲ್ಗುಡ್ಡಿ, ವಂದನಾರ್ಪಣೆ ರಾಜಾರಾವ್ ದಾಸರಿ, ನಿರೂಪಣೆ ಗುರುಮಠಪತಿ. ಗುರುವಂದನಾ ಕಾರ್ಯಕ್ರಮದಲ್ಲಿ ಹತ್ತೊಂಬತ್ತು ನೂರ ತೊಂಬತ್ತೆರಡು ತೊಂಬತ್ಮೂರನೇ ಸಾಲಿನ ಹಳೆಯ ವಿದ್ಯಾರ್ಥಿಗಳು ಹಾಗೂ ಅವರ ಕುಟುಂಬದ ಸದಸ್ಯರಿದ್ದರು. ಈ ಸಂದರ್ಭದಲ್ಲಿ ಹಳೆಯ ವಿದ್ಯಾರ್ಥಿಗಳಾದ ಗಿರೀಶ್ ಗರಗ್, ಶಶಿಕಾಂತ್ ಕಾಂಬ್ಳೆ, ಸುಧೀರ್ ನಾಯಕ್, ಬಸವರಾಜ್ ಇಂಡಿಗೇರಿ, ಭೀಮಪ್ಪ ಅಂಬಿಗೇರ್, ದತ್ತಾತ್ರೇಯ ನಾಯಕ್, ಗೋಪಾಲ್ ಬಡಿಗೇರ್, ಮದನ್ ಮಡಿವಾಳ್, ಮಹೇಶ್ ಪಾಲ್ಕರ್, ಮೇರಿ, ಮೊಹಮ್ಮದ್ ಛಬ್ಬಿ, ರೀನಾ ಗಡ್ಕರ್, ಪೂರ್ಣಿಮಾ ಮಿರಾಶಿ, ರಾಜಾರಾವ್ ದಾಸ್ರಿ, ಸೈರಾಬಾನು ಸೈಯದ್, ನಾಸೀರ್ ಶೇಖ್, ಸತೀಶ್ ಪ್ರಧಾನ್, ಶಂಕರ್ಗೌಡ, ಶಿವಪ್ಪ ರೀತ್ರಿ, ಸುಧಾ ಗಾಡಿ, ವೆಂಕಟೇಶ್ ರಗಟೆ, ವಿಜಯಲಕ್ಷ್ಮಿ ಕಲ್ಗುಡಿ, ಸೈಯದ್ ಪಿ ಸೈಯದ್, ವಿವೇಕ್ ಕುಡ್ತರ್ಕರ್, ಆನಂದ್ ಚೌಗ್ಲಾ, ಶೈನಾ ಶೇಖ್, ಸುನೀಲ್ ಬಾಂಬುರ್ಗಿ, ಜ್ಯೋತಿ ನಾಯಕ್, ಚಿತ್ರಾ ಟಿ ದೇವರಾಜ್, ಗುರು ಮಠಪತಿ ಹಾಗೂ ಮುಂತಾದವರು ಉಪಸ್ಥಿತರಿದ್ದರು.
ಸಾಫ್ಟೆಕ್ ಮಾಂಟೆಸರಿ ಪ್ರೀ ಸ್ಕೂಲ್ ದಾಂಡೇಲಿಯ ಪ್ರಪ್ರಥಮ ಮಾಂಟೆಸರಿ ಮಾದರಿಯ ಪೂರ್ವ ಪ್ರಾಥಮಿಕ ಶಾಲೆಯಲ್ಲಿ ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೆಯ ಸಾಲಿನ pre nursery, nursery, L K G, U K G ತರಗತಿಗಳ ಪ್ರವೇಶ ಪ್ರಾರಂಭವಾಗಿದೆ. ಮಕ್ಕಳ ಪೂರ್ಣ ವಿಕಾಸಕ್ಕೆ ಅನುಗುಣವಾಗಿ ವಿವಿಧ ಕ್ರಿಯಾ ಚಟುವಟಿಕೆಗಳ ಮೂಲಕ ನುರಿತ ಹಾಗೂ ಅನುಭವಿ ಶಿಕ್ಷಕಿಯರಿಂದ ಶಿಕ್ಷಣ ನೀಡಲಾಗುತ್ತದೆ. ಸಾಫ್ಟೆಕ್ ಮಾಂಟೆಸರಿ ಪ್ರೀ ಸ್ಕೂಲ್ನಲ್ಲಿ ಉತ್ತಮ ಶಾಲಾ ವಾತಾವರಣವಿದ್ದು, indoor, outdoor activities, sports, culture activities, tab ಮತ್ತು ಇ ಬುಕ್ ಲರ್ನಿಂಗ್ ವ್ಯವಸ್ಥೆ ಇರುತ್ತದೆ. ಪಾಲಕರಿಗಾಗಿ school mobile app, live C C camera ಸೌಲಭ್ಯವಿರುತ್ತದೆ. ನಿಮ್ಮ ಮಕ್ಕಳ ಉತ್ತಮ ಶಿಕ್ಷಣ ಹಾಗೂ ಶಾರೀರಿಕ ಬೆಳವಣಿಗೆಗಾಗಿ ಮತ್ತು ಪ್ರವೇಶಕ್ಕಾಗಿ ಇಂದೇ ಭೇಟಿ ನೀಡಿ. ಸಾಫ್ಟೆಕ್ ಶಿಕ್ಷಣ ಸಂಸ್ಥೆಯ Softech Montessori pre school, C I T U union building, bamboo gate ಹತ್ತಿರ, ಬರ್ಚಿ ರಸ್ತೆ, ದಾಂಡೇಲಿ. ಮೊಬೈಲ್ ಸಂಖ್ಯೆ ಒಂಬತ್ತು ಎಂಟು ನಾಲ್ಕು ಐದು ಜೀರೋ ಆರು ಎರಡು ಜೀರೋ ಒಂಬತ್ತು ಒಂದು, ಎಂಟು ಎರಡು ಏಳು ಏಳು ಆರು ಏಳು ನಾಲ್ಕು ಏಳು ಎರಡು ಎರಡು, ಜೀರೋ ಎಂಟು ಎರಡು ಎಂಟು ನಾಲ್ಕು ಎರಡು ಜೀರೋ ಜೀರೋ ಆರು ಎರಡು ಎರಡು.